ಬಂಧುಗಳೇ, ಯಾರ್ಯಾರು ಇಂದಿನ ಸಂಚಿಕೆ ನೋಡಿಲ್ಲ ತಪ್ಪದೆ ನೋಡಿ. ವಿಡಿಯೋದ ಕೊನೆಯಲ್ಲಿ ಬರುವ ಐಕಾರ್ಡ್ನಲ್ಲಿ ಹಾಕಿರ್ತೀನಿ. ಬಂಧುಗಳೇ, ಜಗತ್ತಿನ ಮನೋರಂಜನೆ ಹಾಗೂ ಲಾಭದಾಯಕ ಉದ್ಯಮ ಅಂದರೆ ಪ್ರೌನ್ ಉದ್ಯಮ ಅಂತ ಹೇಳಿದೆ. ಹೌದು ಬಂಧುಗಳೇ, ಜಗತ್ತಿನಾದ್ಯಂತ ಲೆಕ್ಕವಿಲ್ಲದಷ್ಟು ಪ್ರೌನ್ ವೀಕ್ಷಕರ ಅಭಿಮಾನಿ ಬಳಗವನ್ನು ಹೊಂದಿರುವ ಪ್ರೌನ್ ಉದ್ಯಮ ಇವತ್ತು ವಿಶ್ವದ ಅತ್ಯಂತ ಬೃಹತ್ ಮನೋರಂಜನೆ ಉದ್ಯಮವಾಗಿ ಮಾರ್ಪಟ್ಟಿದೆ. ಬಂಧುಗಳೇ, ಈ ಅಡಲ್ಟ್ ಲೋಕದ ಕೆಲವು ಕುತೂಹಲಕಾರಿ ಸಂಗತಿಗಳನ್ನು ಕೇಳಿದ್ರೆ ನೀವು ಒಂದು ಕ್ಷಣ ದಂಗಾಗುವುದು ಪಕ್ಕ. ಇವತ್ತು ಅಂತರ್ಜಾಲದಲ್ಲಿ ಅನೇಕ ವಿವಿಧ ಪ್ರೋನ್ ಸೆಟ್ಗಳಿವೆ. ಅಲ್ಲಿ ಸುಲಭವಾಗಿ ನೋಡೋದಕ್ಕೆ ನಿಮಗೆ ಒಂದಲ್ಲ ಎರಡಲ್ಲ ಸಾವಿರಾರು ಅಡಲ್ಟ್ ವಿಡಿಯೋಗಳು ಸಿಗ್ತವೆ. ಇವನ್ನೆಲ್ಲ ತಯಾರಿ ಮಾಡಿ ಇಷ್ಟು ಚೀಫ್ ಆಗಿ ನೋಡುಗರಿಗೆ ತಲುಪುವಂತೆ ಮಾಡುವ ಈ ಉದ್ಯಮಕ್ಕೆ ಹಣ ಎಲ್ಲಿಂದ, ಯಾವ ಮೂಲದಿಂದ ಬರುತ್ತೆ ಅಂತ ಸಂಶಯ ಪಡಬಹುದು. ಆದ್ರೆ ಅವು ಅಂತರ್ಜಾಲದಲ್ಲಿ ಅಪ್ಲೋಡ್ ಆಗಿ ಕೋಟ್ಯಾಂತರ ವೀಕ್ಷಣೆಯಿಂದ ಬಿಲಿಯನ್ ಗಟ್ಟಲೆ ಹಣವನ್ನು ಕಮಾಯಿಸ್ತವೆ. ವಿಶ್ವದ ಅತಿ ದೊಡ್ಡ ಸಿನಿಮಾ ಪ್ರೊಡಕ್ಷನ್ ಸಂಸ್ಥೆಗಳಾದ ಡಿಸ್ನಿ, ಡಬ್ಲ್ಯೂ ಬಿ ಮುಂತಾದ ಸಂಸ್ಥೆಗಳಾದ ಎಲ್ಲ ರೆವಿನ್ಯೂಗಳನ್ನು ಒಟ್ಟಿಗೆ ಸೇರಿಸಿದರೆ ವರ್ಷಕ್ಕೆ ಇಪ್ಪತ್ತು ಪಾಯಿಂಟ್ ಹತ್ತು ಬಿಲಿಯನ್ ಆಗುತ್ತೆ. ಆದರೆ ಪ್ರೋನ್ ಉದ್ಯಮದ ವಾರ್ಷಿಕ ರೆವಿನ್ಯೂ ಎಲ್ಲ ಮೂಲಗಳಿಂದ ಬರೋಬ್ಬರಿ ಮೂವತ್ತು ಪಾಯಿಂಟ್ ಎಂಟು ಬಿಲಿಯನ್ಗೂ ಅಧಿಕ ಆಗುತ್ತೆ. ಆದರೆ ವಿಶ್ವದ ಬಿಗ್ಗೆಸ್ಟ್ ಸಂಸ್ಥೆಗಳ ಆದಾಯಕ್ಕಿಂತಲೂ ದುಪ್ಪಟ್ಟು ಆದಾಯವನ್ನು ಪ್ರೋನ್ ಉದ್ಯಮ ಗಳಿಸುತ್ತಿದೆ. ಬನ್ನಿ ಬಂಧುಗಳೇ, ಇವತ್ತಿನ ಸಂಚಿಕೆಯಲ್ಲಿ ಅಡಲ್ಟ್ ಕಂಟೆಂಟ್ಗಳ ಹೊರತಾಗಿ ಈ ಅಡಲ್ಟ್ ಲೋಕದಲ್ಲಿ ಕೆಲವು ಕುತೂಹಲಕಾರಿ ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ನಿಮ್ಮ ಮುಂದೆ ತೆಗೆದಿಡ್ತಾ ಇದ್ದೀನಿ. ಮೊದಲಿಗೆ ಆಧುನಿಕ ಪ್ರೋನ್ ಉದ್ಯಮದ ಹಿನ್ನೆಲೆ ಕುರಿತಾಗಿ ಹೇಳುವುದಾದರೆ, ಇದು ಹದಿನೆಂಟನೇ ಶತಮಾನದಿಂದಲೇ ಪಶ್ಚಿಮದಲ್ಲಿ ಕಂಡುಬರುತ್ತೆ. ಪ್ರಿಂಟಿಂಗ್ ಮಾಧ್ಯಮ ಅಭಿವೃದ್ಧಿಯಾದ ಬಳಿಕ ಪೋಸ್ಟ್ ಕಾರ್ಡ್ಗಳ ಮೇಲೆ, ಇಸ್ಪೀಟ್ ಎಲೆಗಳ ಮೇಲೆ, ಆಗಾಗ ಪತ್ರಿಕೆಗಳಲ್ಲೂ ಕೂಡ ಸ್ತ್ರೀ ಮಾಡೆಲ್ಗಳ ವರ್ಣರಹಿತ ಚಿತ್ರಗಳು ಪ್ರಿಂಟಿಂಗ್ ಆಗ್ತಾ ಇದ್ವು. ಆಗಲೇ ಇಂಥ ಚಿತ್ರಗಳಿಗೆ ರೂಪದರ್ಶಿಯರು ಇದ್ರು. ಅಂದಿನ ಫ್ರಾನ್ಸ್ ಇಂತಹ ಅನೇಕ ಏರೋಟಿಕ್ ಭಿತ್ತಿಚಿತ್ರಗಳನ್ನ ತನ್ನ ದೇಶದ ವಲಸಿಗರು ಹಾಗೂ ವಿದೇಶಿಗರನ್ನ ಸೆಳೆಯುವುದಕ್ಕೆ ಬಿಡುಗಡೆ ಮಾಡ್ತಾ ಇತ್ತು. ಹದಿನೆಂಟುನೂರ ಎಂಬತ್ತರಲ್ಲಿ ಅಮೆರಿಕದ ಆಫ್ಟನ್ ಎಂಬ ಪ್ರಿಂಟಿಂಗ್ ಸಂಸ್ಥೆ ಹಲವಾರು ವರ್ಣರಹಿತ ರೂಪದರ್ಶಿಯರ ಚಿತ್ರಗಳನ್ನ ಪಬ್ಲಿಷ್ ಮಾಡುವ ಜವಾಬ್ದಾರಿ ವಹಿಸಿತು. ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ ಲುಹೆನ್ ದ್ಯಾಗೋರ್ ಎಂಬತನ ಪ್ರಯತ್ನದಿಂದ ಮೊದಲ ಪ್ರೋನ್ ಸಿನಿಮಾ ತೆರೆ ಕಾಣಿತು. ಅದಾದ ಬಳಿಕ ಲೊಮೆನ್ ಸಹೋದರರಿಂದ ಹದಿನೆಂಟುನೂರ ತೊಂಬತ್ತೈದರ ನಂತರ ಮೋಷನ್ ಚಿತ್ರಶಕೆ ಆರಂಭವಾದ ಮೇಲೆ ವರ್ಣರಹಿತ ಪ್ರೋನ್ ಮೋಷನ್ ಚಿತ್ರಗಳು ಸೆಟ್ಟೇರಿದವು. ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಜಗತ್ತಿನ ಮೊದಲ ವರ್ಣರಹಿತ ಮೋಷನ್ ಚಿತ್ರಗಳು ತೆರೆ ಕಂಡ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಮೊದಲ ಫೋನೋಗ್ರಫಿ ಫಿಲಂ ಪ್ರೊಡಕ್ಷನ್ ಕಂಪನಿ ಆರಂಭವಾಯಿತು. ಹದಿನೆಂಟುನೂರ ತೊಂಬತ್ತರಲ್ಲಿ ವಿಜನ್ ಪಿಯರ್ ಹಾಗೂ ಆಲ್ಬರ್ಟ್ ಎಂಬ ಇಬ್ಬರು ಉದ್ಯಮಿಗಳಿಂದ ಫ್ರಾನ್ಸ್ನ ಮೊದಲ ವರ್ಣರಹಿತ ಪ್ರೋನ್ ಮೋಷನ್ ಚಿತ್ರ ತೆರೆ ಕಾಣಿತು. ಇವತ್ತು ಅಂತರ್ಜಾಲ ಸಾಕಷ್ಟು ಸುಧಾರಣೆಗೊಂಡಿದೆ. ಇಂದಿನ ಅಂತರ್ಜಾಲ ಒಟ್ಟಾರೆ ಮಾಹಿತಿ ಕಂಟೆಂಟ್ನಲ್ಲಿ ಶೇಕಡ ಅರವತ್ತರಷ್ಟು ಪ್ರೋನ್ ಕಂಟೆಂಟ್ ಇದೆ. ಸಾಮಾಜಿಕ ಜಾಲತಾಣಗಳಾದ Facebook, WhatsApp, Instagram, Twitter, Telegram, YouTube ಇನ್ನು ಮುಂತಾದ ಹತ್ತು ಹಲವು ಅಂತರ್ಜಾಲ ಶಾಖೆಗಳಲ್ಲೂ ಕೂಡ ಪ್ರೋನ್ ತನ್ನ ಡಾಮಿನಿಯನ್ಸ್ ಅನ್ನು ಸಾಧಿಸಿದೆ. ಇದಕ್ಕೂ ಮಿಗಿಲಾದ ಆಶ್ಚರ್ಯ ವಿಷಯ ಏನಂದ್ರೆ, ಪ್ರತಿ ಸೆಕೆಂಡ್ನಂತೆ ಮೂರು ಕೋಟಿಗೂ ಅಧಿಕ ಜನ ಈ ಪ್ರೋನ್ ವೀಕ್ಷಣೆ ಮಾಡ್ತಾರೆ. ಪ್ರತಿ ಸೆಕೆಂಡ್ಗೆ ಜಗತ್ತಿನಲ್ಲಿ ಮೂರು ಕೋಟಿ ಪ್ರೋನ್ ವೀಕ್ಷಣೆ ಮಾಡ್ತಾರೆ ಅಂದ್ರೆ ಒಂದು ನಿಮಿಷಕ್ಕೆ ಎಷ್ಟು ಜನ ಇಂಥ ವಿಡಿಯೋಗಳನ್ನು ನೋಡ್ತಾರೆ ಅಂತ ನೀವೇ ಲೆಕ್ಕ ಹಾಕಿ. ಇಷ್ಟೆಲ್ಲ ಸುಪ್ರಸಿದ್ಧಿ ಪಡೆದ ಪ್ರೋನ್ ಉದ್ಯಮ ಜಗತ್ತಿನ ಅನೇಕ ಕಡೆ ಚಾಲ್ತಿಯಲ್ಲಿ ಇದ್ರೂ ಕೂಡ ಹಲವು ಕಡೆ ಇದು ಸಮಸ್ಯಾತ್ಮಕ ಹಾಗೂ ವಿವಿಧಾತ್ಮಕ ಅಂತ ರೂಪವನ್ನು ಕೂಡ ಪಡೆದುಕೊಂಡಿದೆ. ಇದರಿಂದ ಯುವ ಜನತೆ ಹಾಳಾಗ್ತಾ ಇದ್ದಾರೆ. ಮಕ್ಕಳು ಬಲು ಬೇಗ ಕೆಟ್ಟದನ್ನು ಕಲಿತಿದ್ದಾರೆ ಎಂಬ ಆರೋಪದಡಿ ಕೆಲವು ವರ್ಷಗಳ ಹಿಂದೆ ಭಾರತದಲ್ಲೂ ಕೂಡ ಅನೇಕ ಅಶ್ಲೀಲ ವೆಬ್ಸೈಟ್ಗಳು ಆಕ್ಸೆಸ್ಗಳನ್ನು ಬ್ಯಾನ್ ಕೂಡ ಮಾಡಲಾಗಿತ್ತು. ಜಗತ್ತಿನ ಹಲವು ಕಡೆ ಇದು ನಿಷೇಧಕ್ಕೆ ಒಳಪಟ್ಟರೂ ಕೂಡ ಅಂತರ್ಜಾಲದಲ್ಲಿ ಹಲವು ಕಡೆ ಈ ಪ್ರೋ ಲಭ್ಯತೆ ಹಾಗೂ ನೋಡುಗರ ಸಂಖ್ಯೆಗಳು ಕೂಡ ಕಡಿಮೆಯಾಗಿಲ್ಲ. ಆದರೆ ನಾರ್ತ್ ಕೊರಿಯಾ ಎಂಬ ದೇಶದಲ್ಲಿ ಮಾತ್ರ ಈ ಪ್ರೋನ್ ಯಾವ ಮಟ್ಟಿಗೆ ನಿಷೇಧಕ್ಕೆ ಒಳಗಾಗಿದೆ ಅಂದ್ರೆ ಅಲ್ಲಿ ಅದನ್ನು ನೋಡುವವರಿಗೆ ಇರುವ ಶಿಕ್ಷೆ ಮರಣದಂಡನೆ. ಬಂಧುಗಳು, ಪ್ರೋನ್ ವೀಕ್ಷಣೆಗೆ ಮರಣದಂಡನೆ ಅಂತಹ ಕಠಿಣ ಶಿಕ್ಷೆ ವಿಧಿಸಿದ ವಿಶ್ವದ ಏಕೈಕ ದೇಶ ಅಂದ್ರೆ ನಾರ್ತ್ ಕೊರಿಯಾ. ಇದಕ್ಕೂ ಆಶ್ಚರ್ಯ ವಿಷಯ ಏನಂದ್ರೆ ಈ ಪ್ರೋನಲ್ಲಿ ನಿಮಗೆ ತಿಳಿದಂತೆ ಅಲ್ಲಿಯೂ ಕೂಡ ನಟ ನಟಿಯರು, ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಇರ್ತಾರೆ. ಪುರುಷ ನಟರಿಗಿಂತ ಅಧಿಕ ಪ್ರಮಾಣದಲ್ಲಿ ಸ್ತ್ರೀಯರು ಹಣ ಕಮಾಯಿಸ್ತಾರೆ ಎಂಬ ಸಂಗತಿ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ. ಪ್ರೋನ್ ಉದ್ಯಮದಲ್ಲಿ ಪುರುಷರಿಗಿಂತಲೂ ಹೆಚ್ಚು ಹಣವನ್ನು ಮಾಡುವ ನಟಿಯರು ಇದ್ದಾರೆ. ಬೇರೆ ಉದ್ಯಮದಲ್ಲಿ ಪುರುಷರು ಉನ್ನತ ಸ್ಥಾನದಲ್ಲಿದ್ದು ಹೆಚ್ಚಿನ ಹಣವನ್ನು ಕಮಾಯಿಸ್ತಾರೆ. ಉದಾಹರಣೆಗೆ ಸಿನಿಮಾ ಲೋಕನೇ ತಗೊಳ್ಳಿ, ನಟಿಯರಿಗಿಂತ ನಟರಿಗೆ ಹೆಚ್ಚು ಸಂಭಾವನೆ ಇರುತ್ತೆ. ಆದ್ರೆ ಮಹಿಳಾ ಡಾಮಿನೆನ್ಸಿ ಸಾಧಿಸಿರುವ ಏಕೈಕ ಹಾಗೂ ಅಪರೂಪದ ಉದ್ಯಮ ಅಂದ್ರೆ ಈ ಪ್ರೌನ್ ಉದ್ಯಮ. ಈ ಲೋಕದ ಕುರಿತಾಗಿ ಇಷ್ಟೆಲ್ಲ ಸಂಗತಿಗಳು, ವಿಷಯಗಳು ಹಾಗೂ ಲೋಕದ ವ್ಯವಹಾರಗಳ ಕುರಿತಾದ ಅಂಕಿಅಂಶಗಳ ಡೇಟಾ ನಮಗೆ ನಮ್ಮ ದೇಶದಲ್ಲಿ ಸಿಗುವುದಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಭಾರತದಲ್ಲಿ ಮಾತಾಡುವುದಕ್ಕೆ, ಬಹಿರಂಗವಾಗಿ ಚರ್ಚಿಸಲು, ಸಾರ್ವಜನಿಕವಾಗಿ ಮಾಹಿತಿ ಸಂಗ್ರಹಣೆ ಮಾಡಲು ಅಡೆತಡೆ ಹಾಗೂ ನಿಷೇಧಗಳು ಇರುವಂತ ವಿಷಯಗಳು. ಇವುಗಳನ್ನು ನಾವು ಎಲ್ಲ ಅಮೆರಿಕ ಹಾಗೂ ಮುಂತಾದ ದೇಶಗಳಾದ ಮಾಧ್ಯಮದಿಂದ ನಾವು ಮಾಹಿತಿ ಪಡೆದುಕೊಳ್ಳಬೇಕಾಗುತ್ತದೆ. ಭಾರತದಲ್ಲಿ ಈ ಪ್ರೋನ್ ಅನ್ನೋದು ಮೇಲ್ನೋಟಕ್ಕೆ ಒಂದು ನಿಷೇಧಕ್ಕೆ ಒಳಪಟ್ಟಿರುವ ವಿಷಯವಾಗಿದ್ರು ಇಲ್ಲಿ ಪ್ರೋನ್ ಚಿತ್ರಗಳ ವೀಕ್ಷಣಾ ವರ್ಗ ಅಧಿಕವಾಗಿದೆ. ಪ್ರೋನ್ ಕುರಿತಾಗಿ ಒಂದಷ್ಟು ಭಾರತೀಯ ಪ್ರೋನ್ ವೆಬ್ಸೈಟ್ಗಳು ಕೂಡ ಇವೆ. ಆದರೂ ಇಲ್ಲಿನ ಕಾನೂನಿನ ಪ್ರಕಾರ ಇದು ಒಂದು ಅಪರಾಧ. ಆದರೆ ಭಾರತದಲ್ಲಿ ಒಳೊಳಗೆ ಇಂತಹ ಬೇಕಾದಷ್ಟು ಪ್ರೋನ್ ವ್ಯವಹಾರಗಳು ಇವತ್ತಿಗೂ ಕೂಡ ನಡೆಯುತ್ತಿವೆ. ಬಂಧುಗಳೇ, ನಿಮಗೆ ಇದು ಗೊತ್ತಿರಲಿ, ಜಗತ್ತಿನ ಮೊಟ್ಟ ಮೊದಲ ಆನ್ಲೈನ್ ಪೇಮೆಂಟ್ ಅನ್ನು ಪರಿಚಯಿಸಿದ ಉದ್ಯಮ ಅಂದ್ರೆ ಇದೇ ಪ್ರೋನ್ ಉದ್ಯಮ. ಹತ್ತೊಂಬತ್ತು ನೂರ ಐವತ್ತು ಅರವತ್ತರ ಹಿಂದೆಯ ಲಂಡನ್, ಫ್ರಾನ್ಸ್ ಹಾಗೂ ಅಮೆರಿಕಗಳಲ್ಲಿ ಪ್ರೋನ್ ಸಿನಿಮಾಗಳ ತಯಾರಿಕೆಗಾಗಿ ಅಲ್ಲಿ ಸ್ಟೇಟ್ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಮಾಡಲಾಗ್ತಾ ಇತ್ತು. ಈ ಚಿತ್ರಗಳ ವಿಡಿಯೋ ಕ್ಯಾಸೆಟ್ಗಳು ತಯಾರಿ ಮಾಡಿ ಕೆಲವು ಕಂಪನಿಗಳು ಜನರಿಗೆ ಮಾರಾಟ ಕೂಡ ಮಾಡ್ತಾ ಇದ್ವು. ಆಗಲೇ ಮನಿ ಆರ್ಡರ್ ವ್ಯವಸ್ಥೆಯಡಿ ಹಣವನ್ನು ಪೋಸ್ಟ್ ಮೂಲಕ ಕಳುಹಿಸಿ ಬೇಕಾದವರ ಮನೆಗಳಿಗೆ ಕ್ಯಾಸೆಟ್ ವಿಡಿಯೋಗಳನ್ನು ರವಾನಿಸ್ತಾ ಇದ್ರು. ಆಗಲೇ ಇಂಥ ವಿಡಿಯೋ ಕ್ಯಾಸೆಟ್ಗಳಿಗೆ ಹೆಚ್ಚು ಬೇಡಿಕೆ ಇತ್ತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಬಳಿಕ ಆನ್ಲೈನ್ ಹಣಕಾಸಿನ ಮೆಥಡ್ ಪರಿಚಯವಾದ ಮೇಲೆ ಆನ್ಲೈನ್ ಮೂಲಕ ಗ್ರಾಹಕರುಗಳಿಂದ ಆದಾಯವನ್ನು ಗಳಿಸಿದ ಮೊಟ್ಟ ಮೊದಲ ಉದ್ಯಮ ಅಂತಂದ್ರೆ ಅದು ಪ್ರೋನ್ ಉದ್ಯಮ. ಹತ್ತೊಂಬತ್ತು ನೂರ ಐವತ್ತೈದರಿಂದ ಎರಡ್ ಸಾವಿರದ ಐದರವರೆಗೆ ಆನ್ಲೈನ್ ವಹಿವಾಟಿನಲ್ಲಿ ಅಮೆಜಾನ್ ಅಂತ ಸಂಸ್ಥೆ ಬಿಟ್ರೆ ಈ ಪ್ರೋನ್ ಉದ್ಯಮ ಟಾಪ್ ನಲ್ಲಿ ಇತ್ತು. ಕೆಲವು ದೇಶಗಳಲ್ಲಿ ಪ್ರೋನ್ ಕ್ಷೇತ್ರ ಕೂಡ ತನ್ನದೇ ಆದ ಆಯಾ ಸರ್ಕಾರಗಳಿಗೆ ತೆರಿಗೆ ಕೂಡ ಕಟ್ತಾ ಇದೆ. ಹಾಗಾಗಿ ಇದರ ಆದಾಯ ಮತ್ತು ಎಲ್ಲ ವಿವರಗಳು ನಮಗೆ ಸಿಗ್ತವೆ. ಭಾರತದಲ್ಲಿ ಆದ್ರೆ ಇದು ಭಾರತದಲ್ಲಿ ಇದು ಮಂಕಾಗಿರುವ ಭೂಗತವಾಗಿರುವ ಮಾಧ್ಯಮ ಅಂತ ಹೇಳಬಹುದು. ಇಲ್ಲಿಯೂ ಪ್ರೋನ್ ಬಹಳಷ್ಟು ಸೀಕ್ರೆಟ್, ಹನಿಟ್ರ್ಯಾಪ್ ಇತ್ಯಾದಿಗಳ ಮೂಲಕ, ರಹಸ್ಯಗಳ ಮೂಲಕ ನಡೆಯುತ್ತವೆ. ಇಲ್ಲಿ ಹಣದ ವ್ಯವಸ್ಥೆಗಳು ಕೂಡ ಸರ್ಕಾರಕ್ಕೆ ತಿಳಿಯುವುದಿಲ್ಲ. ಇಲ್ಲಿ ಅದರ ಸರ್ಕಾರಕ್ಕೆ ತೆರಿಗೆಯೂ ಕೂಡ ಕಟ್ಟೋದಿಲ್ಲ. ಹೀಗಾಗಿ ಇದರ ಆದಾಯ ನಿರ್ದಿಷ್ಟ ವಿವರಗಳು ಸಿಗೋದು ಕಷ್ಟ. ಪ್ರೋನಲ್ಲಿ ನಟಿಸುವ ನಟ ನಟಿಯರು ಅಂದ್ರೆ ಹೃದಯಹೀನರು, ಸತ್ವಹೀನರು, ನೈತಿಕತೆ ಇಲ್ಲದವರು ಎಂಬ ಕೀಳು ಭಾವನೆ ನಮ್ಮಲ್ಲಿ ಹಲವಾರಿಗಿದೆ. ಅಸಲಿ ವಿಷಯ ಅದಲ್ಲ. ನಮ್ಮ ನಿಮ್ಮಂತೆ ಒಂದು ನೈತಿಕತೆ, ಕುಟುಂಬ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ ಎಲ್ಲವೂ ನಮ್ಮಷ್ಟೇ ಇರುತ್ತದೆ. ತೆರೆಯ ಮೇಲೆ ಬೆತ್ತಲೆ ನಟಿಸುವ ಎಷ್ಟೋ ಜನರ ನಿಜ ಜೀವನದಲ್ಲಿ ವಿಶಾಲ ಹೃದಯ ಹಾಗೂ ಉದಾರ ಮನಸ್ಸಿನವರಿದ್ದಾರೆ ಎಂಬುದು ನಾವು ನೋಡಿದ್ದೇವೆ. ಅವರಿಗೆ ಅವರದೇ ಆದ ಸಾಮಾಜಿಕ ಜವಾಬ್ದಾರಿ ಕೂಡ ಇರುತ್ತೆ. ನೀಲಿ ಚಿತ್ರಗಳ ಮಾಜಿ ನಟಿ ಸನ್ನಿ ಲಿಯೋನ್ ತೆರೆಯ ಹಿಂದೆ ಎಷ್ಟೋ ಹೃದಯ ಶ್ರೀಮಂತಿಕೆ ಇರುವ ಹೆಣ್ಣು ಎಂಬುದು ಆಕೆಯ ಅನೇಕ ಮೌಲ್ಯಯುತ ಕಾರ್ಯ ಕೆಲಸಗಳಿಂದ ನಿಮಗೆ ಗೊತ್ತೇ ಇದೆ. ಒಂದು ಕಡೆ ಪ್ರೋನ್ ನಿಷೇಧ ಮಾಡಿ ಅಂತ ಹೇಳ್ತಾರೆ. ಪ್ರೋನ್ ಕಡೆಗೆ ರಹಸ್ಯ ಆಸಕ್ತಿ ಬೆಳೆಸಿಕೊಂಡಿರುವ ಡಬಲ್ ಸ್ಟ್ಯಾಂಡರ್ಡ್ ಮಂದಿ ಇಲ್ಲಿ ಹೆಚ್ಚಿದ್ದಾರೆ. ಇಂದು ಅಂತರ್ಜಾಲದ ವ್ಯವಸ್ಥೆ ಆಕ್ಸೆಸ್ ಮೂಲಕ ಕೋಟಿಗಟ್ಟಲೆ ಜನ ವೀಕ್ಷಣೆ ಪಡೆದ ಪ್ರೋನ್ ಕಡಿಮೆ ಬಂಡವಾಳ ಹೂಡಿ ಹೆಚ್ಚು ಲಾಭ ಗಳಿಸುತ್ತಿದೆ. ಅದೇನೇ ಆಗಿರಲಿ ಬಂಧುಗಳೇ, ಈ ವ್ಯವಸ್ಥೆ ಅಡಿಯಲ್ಲಿ ಬಲಿಪಶು ಆಗ್ತಾ ಇರೋರು ಹನ್ನೆರಡರಿಂದ ಹದಿನೆಂಟು ವರ್ಷದ ಮಕ್ಕಳು.